ನಾನು ನನ್ನದೆಂಬ ಅಹಂಕಾರವನ್ನು ತೊರೆದು ನಿನ್ನಲ್ಲಿ ನಾನು ಶರಣಾದೆ ಭಗವಂತ. ನೀನು ದೇವಗಣಾತೀತ, ಮೊದಲ ಪೂಜಿತ, ಶ್ರೇಷ್ಠ ನಾಗರಿಕ. ನಿನ್ನ ದಯವೊಂದೇ ಈ ಜಗತ್ತಿನ ಆಗು ಹೋಗುಗಳಿಗೆ ಮೂಲ ಕಾರಣ. ನಿನ್ನನ್ನು ಭಕ್ತಿಯಿಂದ ಬೇಡಿಕೊಳ್ಳಲು ನಾನು ಮನದಿಂದ ಬಂದಿರುವೆ. ಬನ್ನಿ ಆತ್ಮೀಯ ಸ್ನೇಹಿತರೆ, ನಮ್ಮ ಪ್ರೀತಿಯ ಕೆನರಾ ಇ ವಿಷನ್ ಶಿಕ್ಷಣ ಸಂಸ್ಥೆಯ ಗಣೇಶ್ ಚತುರ್ಥಿಗೆ ತಮಗೆಲ್ಲ ಆದರದ ಸ್ವಾಗತ. ಇಲ್ಲಿ ಪ್ರತಿಯೊಬ್ಬ ಮಗು ಅಂದರೆ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಕ್ತಿ ಭಾವದಿಂದ ಗಣೇಶನಿಗೆ ನಮಸ್ಕರಿಸಿ ದೇವಗಣಾತೀತನ ಆಶೀರ್ವಾದವನ್ನು ಪಡೆದು ಮುನ್ನುಗ್ತಾ ಇದ್ರು. ಎಲ್ಲರಲ್ಲಿ ಒಂದು ಸಂತೋಷದ ಸಂಭ್ರಮ ಕಳೆ ಉಕ್ಕಿ ಹರಿಯುತ್ತಿತ್ತು. ಇದೇ ಅಲ್ವಾ ಭಕ್ತಿ ಭಾವನೆ ಶ್ರದ್ಧೆ ಅಂದರೆ? ಒಂದು ನಗು, ಒಂದು ಹುಮ್ಮಸ್ಸು, ಒಂದು ಸಂತೋಷ, ಒಂದು ಹಾಲ್ಗೆಣ್ಣೆಯ ಕಡಲಿನ ಎಲ್ಲ ಮುಖಗಳಲ್ಲಿ ಸಂತೋಷದ ಭಾವನೆಯನ್ನು ಚಿಮ್ಮುತ್ತಿತ್ತು. ಶೃಂಗಾರದ ಈ ರಸ ದಿನದಲ್ಲಿ ಹೂವಿನ ತಳಿರಿನ ತೋರಣಗಳ ಮಧ್ಯೆ, ಸುಂದರ ಹಾಡುಗಳ ಮಧ್ಯೆ, ಸುಂದರ ಕೀರ್ತನೆಗಳ ಮಧ್ಯೆ, ಭಾವಚಿತ್ರಗಳೊಂದಿಗೆ ಬೆಸೆಯುತ್ತಿತ್ತು ನಮ್ಮ ಈ ಸುಂದರ ಗಣೇಶ. ಭಾರತೀಯ ಸಂಸ್ಕೃತಿಯನ್ನು ಜಗತ್ತಿಗೆ ಸಾರುವಂತೆ, ತೋರಿಸುವಂತೆ ಉಲ್ಬಣವಾಗುತ್ತಿತ್ತು ಈ ಸಡಗರ. ಅದೆಷ್ಟು ಖುಷಿ, ಅದೆಷ್ಟು ಸಂಭ್ರಮ. ತಾನರಿಯೆ ತನ್ನರಿಯೇ, ತನ್ನ ಮನದರಿಯೇ, ತನ್ನ ಭಾವನೆ ಅರಿಯೆ ಎಂಬ ನುಡಿಗಳಂತೆ ಸಂತೋಷದ ಸಡಗರದಲ್ಲಿ ನಿಮ್ಮನ್ನು ತೇಲಾಡಿಸ್ತಾ, ನನ್ನನ್ನು ತೇಲಾಡಿಸ್ತಾ ನಡೀತಾ ಇತ್ತು ಈ ಗಣೇಶ ಚತುರ್ಥಿ. ಈ ಜಗತ್ತಿನಲ್ಲಿ ಪ್ರತಿಯೊಂದು ವಸ್ತುವಿನ ಚಲನೆಗೂ ಆತನ ಅನುಗ್ರಹ ಬೇಕೇ ಬೇಕು. ನಾವೆಷ್ಟೇ ವಿಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲಿ ಪ್ರಗತಿಯನ್ನು ಸಾಧಿಸಿರಬಹುದು, ಆದರೆ ಆತನ ದಯೆ, ಆಶೀರ್ವಾದ, ಕರುಣೆ ಇಲ್ಲದೆ ಯಾವುದು ಮುನ್ನಡೆಯದು. ನಮ್ಮ ಮಾನಸಿಕ ಇಚ್ಛಾಶಕ್ತಿ, ಧೈರ್ಯ ಎಲ್ಲವೂ ಆತನ ಕರುಣೆ.
ಇಟ್ಟ ಕೊಡುಗೆಯ ಹೇಮ ಕಂಕಣ.
ನಮ್ಮ ಪ್ರತಿ ವಿದ್ಯಾರ್ಥಿಗಳು ಕೂಡ ಸರತಿ ಸಾಲಿನಲ್ಲಿ ಬಂದು ದೇವಗಣಾತೀತನ ಮೊದಲ ಪೂಜಿತನ ಆಶೀರ್ವಾದವನ್ನು ಪಡಿತಾ ಇದ್ರು. ಸಾಲಾಗಿ ಬಂದು ಅಕ್ಷತೆಗಳನ್ನು ತೆಗೆದುಕೊಂಡು ಗಣನಾಯಕನಿಗೆ ಸಮರ್ಪಿಸಿ ಮುಂದೆ ಪ್ರಸಾದವನ್ನು ಪಡಿತಾ ಇದ್ರು. ಎಲ್ಲರಲ್ಲಿ ಭಕ್ತಿ, ಓದುವ ಶಕ್ತಿ, ನೆನಪಿನ ಬುದ್ಧಿಯನ್ನು ಕೊಡುವಂತೆ ಆತನಲ್ಲಿ ಪ್ರತಿಯೊಬ್ಬರೂ ಬೇಡಿಕೊಳ್ಳುವಂತೆ ಒಂದು ಸುಂದರ ಭಾವನೆ ಅಲ್ಲಿ ವ್ಯಕ್ತವಾಗಿತ್ತು. ಅಷ್ಟು ಮನೋಜ್ಞವಾದಂತಹ ಒಂದು ಗಳಿಗೆಯನ್ನು ನಾವು ಅತ್ಯಂತ ಉಲ್ಲಾಸಭರಿತರಾಗಿ ಕಂಡಿದ್ದೇವೆ, ನೋಡಿದ್ದೇವೆ, ಎಲ್ಲರೂ ಆನಂದಿಸಿದ್ದೇವೆ. ಭಾರತೀಯ ಸಂಸ್ಕೃತಿಯ ಸಾರ ಅಂದರೆ ಇದೇ ಎನ್ನಬೇಕು. ಭಕ್ತಿ, ಭಾವನೆ, ಶ್ರದ್ಧೆ ಇಡೀ ಜಗತ್ತಿಗೆ ತೋರಿಸಿದಂತೆ ಇಲ್ಲಿ ಭಾಸವಾಗ್ತಾ ಇತ್ತು. ಪ್ರತಿ ಮಗುವಿನಲ್ಲಿ ಒಂದು ನಗುವಿನ ಸೌಂದರ್ಯವನ್ನು ನಾವು ಕಾಣ್ತಾ ಇದ್ವಿ, ಉಲ್ಲಾಸದಿಂದ ಆಲಿಸ್ತಾ ಇದ್ವಿ. ಇಂಥ ಸುಂದರ ಗಣೇಶ ಚತುರ್ಥಿಯನ್ನು ಆಯೋಜಿಸಿದ ನಮ್ಮ ಹೆಮ್ಮೆಯ ಶಿಕ್ಷಣ ಸಂಸ್ಥೆಗೆ ಅನಂತ ಕೋಟಿ ಧನ್ಯವಾದಗಳು. ಪ್ರತಿಯೊಬ್ಬ ವಿದ್ಯಾರ್ಥಿಯ ವಿದ್ಯಾರ್ಥಿಯ ಪಾಲಕರು ಕೂಡ ಈ ಚತುರ್ಥಿಯನ್ನು ಕಣ್ಣಾರೆ ಕಂಡು ಆನಂದಿಸುತ್ತಾರೆ ಎಂಬ ಒಂದು ಮನೋಭಾವ, ಅತಿ ಕಾತುರತೆ ನನ್ನಲ್ಲಿ ಪ್ರತಿ ಕ್ಷಣವೂ ಕಾಡುತ್ತಿದೆ.
ನಮ್ಮ ವಿದ್ಯಾರ್ಥಿಗಳು ಒಂದೊಂದು ಸ್ವಂತ ಹಣದಿಂದ ತಮ್ಮದೇ ಆದಂಥ ಒಂದು ಟೀ ಶರ್ಟನ್ನು ಧರಿಸಿದ್ರು. ಒಂದು ಬ್ರ್ಯಾಂಡಾಗಿ ಅಲ್ಲಿ ಕಾಣ್ತಾ ಇತ್ತು. ಅವರ ಮುಖದಲ್ಲಿ ಒಂದು ನಗೆಗಡಲು ಹೊಮ್ತಾ ಇತ್ತು. ಪ್ರಸಾದವನ್ನು ಸ್ವೀಕರಿಸ್ತಾ ಮುಂದೆ ಸಾಗ್ತಾ ಇದ್ರು. ತುಂಬ ಸಂತೋಷದ ಸಂಭ್ರಮ ಅವರಲ್ಲಿ ನಾವು ನೋಡ್ತಾ ಇದ್ವಿ.
ಭಕ್ತಿಯ ಭಾವದಿಂದ ಬಂದೆನು ಗಣನಾಯಕ, ಭಕ್ತಿಯ ಭಾವದಿಂದ ಬಂದೆನು ಗಣನಾಯಕ, ಹರಿಸು ನಮ್ಮನ್ನು, ಉದ್ಧರಿಸು ನಮ್ಮನ್ನು, ವಿದ್ಯೆ ಬುದ್ಧಿ ನೀಡಿ ನಮ್ಮ ಸಲಹು ನೀನಿನ್ನು, ವಿದ್ಯೆ ಬುದ್ಧಿ ನೀಡಿ ನೀನು ಸಲಹು ನೀನಿನ್ನು.